ಬೀಗರ ಮನೆ ಭಾರಿ ಐತಿಪ್ಪ.
ಯಾರ ಒದ್ರ ಮೊದ್ಲ ಆಕಿ ಆಮೇಲೆ ಬರ್ತಾಳ. ಓಯ್, ನೀ ಒದ್ರ ಆಮೇಲೆ ಬರ್ತಾಳ ಆಕಿ.
ಯಾರಿದ್ದೀರಿ ಮನ್ಯಾಗ?
ಯಾರ್ ಬೇಕ್ರಿ ನಿಮಗ?
ಆ ಯಾರು ನಾವು ಅಂದ್ರೆ ಹಾವು ಬಂದ ಹಾವ.
ಆ ಹಾವ ಚೇಳ.
ಯಪ್ಪ, ಹಾವ ಚೋಳ ಅಂತ ಕೇಳಾಕತ್ತಾರ. ಬ್ಯಾರೆದವ್ರ ಹಾವ್ ಆಡ್ಸೋರ್ ಮನಿಗೆ ಏನ್ರ ಬಂದಿವ ನೋಡ್ ನಾವು.
ನಿನ್ನವನು ಬೇರೆ ಮನೆಗೆ ಹೆಂಗ್ ಬರ್ತೀವಿ? ನಾ ಸಣ್ಣ ಹುಡುಗನ ದಿವಸ ಬಂದು ಈ ಮನ್ಯಾಗ ಉಪ್ಪಿಟ್ಟು ತಿಂದು ತಿಂದು ಹೋಗ್ಕನಿ.
ಅಯ್ಯೋ ನಿನ್ನ ಬರಗೆಟ್ ನನ್ನ ಮಗನ, ಉಪ್ಪಿಡ್ತಿನ ದಿನ ಈ ಮನಿ ಬರ್ತೇನೆ ಮನಿ ಬಿಟ್ಟು.
ಹಾ, ನಾ ಯಾಕೆ ಬರಕ್ ಹೋಗ್ಲಿ ಬೇ?
ಹಾ,
ಹಂಗ ಸುಖ ದುಃಖ ಮಾತಾಡಕ್ ಬಂದಿರ್ತಾನೆ, ಅವ್ರು ಉಪ್ಪಿಟ್ಟು ಮಾಡಿರ್ತಾರ.
ನೀ ಏನ್ ಕರಿತೆ ಒಳಗ ಹೋಗಿ ನಾನೇ ಕರ್ಕೊಂಬರ್ಲಿ ಅವ್ರನ್ನ.
ಬಾ ಬಾ ಬಾ.
ಸರಳ ಬರ್ಬೇಕ ಅವ್ರ.
ಮೊದ್ಲವ್ರು ರೈತರ ಮನೆಯರು, ರೈತರ ಮನೆಗೆ ಹಿಂಗ್ ಹೊರಟ್ ಹೊರಟ್ ಮಾಡ್ರೆ ಇವನಲ್ಲಿ ಹಿಡ್ಕೊಂಬಂದು ಇವ ಮಂಗ್ಯನ ಮಗನಂತ ನಿನ್ನ ಬಿಟ್ಟು ನನ್ನ ಕಟ್ಟದಾರ.
ಹಾ, ಹೆಂಗಿರ್ಬೇಕು?
ಸೂಕ್ಷ್ಮ ಸೊನ್ನಿ ಸೂಕ್ಷ್ಮ ಗೊತ್ತದವಲ್ಲ.
ಅವು ಎಲ್ಲಿ ಸಿಗ್ತಾವ ಗೊತ್ತಾ ಇಲ್ಲ ನನಗೆ.
ಇಲ್ಲೇ ಕಿರಾಣಿ ಅಂಗಡಿ ಸಿಗ್ತಾವ ಹೋಗು.
ಆಮೇಲೆ ತರ್ತೀನಿ, ಟೈಮ್ ಇಲ್ಲ ನನಗೆ.
ಹೇ ನಿನ್ನವನ
ಏ ಯಾರ್ ಬೇಕ್ರಿ?
ಯವ್ವ, ನಾನವ ಮಲ್ಲಪ್ಪ.
ಓ ನಮಸ್ಕಾರ ರೀ, ನಮಸ್ಕಾರ.
ನಮಸ್ಕಾರ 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 ರೀ, ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ ರೀ.
ಆರಾಮದಿರಿ?
ಓ ನಮಸ್ಕಾರ ರೀ ಫಕೀರಪ್ಪನವ್ರ.
ನಮಸ್ಕಾರ ರೀ ಮಲ್ಲಪ್ಪನವ್ರ.
ಭಾರಿ ಚಂದಪ್ಪ, ಭಾರಿ ಚಂದ. ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ಅದಕ್ಕ ಈಗ ನಾನು ನಿಮಗ ಮಾತು ಕೊಟ್ಟ ಪ್ರಕಾರ ನನ್ನ ಮಕ್ಕಳನ್ನ ಈ ಮನೆ ಕೊಡಾಕ ನನ್ನ ಮಕ್ಕಳನ್ನ ತೋರ್ಸಾಕ್ ಬಂದನಿ.
ಹೌದು.
ಇದ ನಿಮ್ಮ ಮನಸ್ಸಿಗೆ ಬಂದಿರ್ಬೇಕ ಗಿರಿಜಮ್ಮರೇ, ಇದ ನಿಮ್ಮ ಮನಸ್ಸಿಗೆ ಬಂದಿರ್ಬೇಕು ಅಂತ ನಾ ತಿಳ್ಕೊಂಡೇನಿ. ಅಂದಂಗ ನಿಮಗೂ ಮನಸ್ಸಿಗೆ ಬಂದತಿ, ಅವ್ರಿಗೆ ಮನಸ್ಸಿಗೆ ಬಂದತಿ. ಅಂದಂಗ ಈಕಿಂದ ಮಾಡಿಕೊಳ್ಳ ಹುಡುಗ ಅವನ್ ನಾನ್ ನೋಡ್ಬೇಕಲ್ಲ, ಕರೆಸ್ರಿವ ಅವನ್ನ.
ಅಲ್ರಿ, ಮತ್ತೊಂದು ಹುಡುಗಿ ಎಲ್ಲ ಐತಿ ನಿಮ್ದ?
ಮತ್ತೊಂದು ಹುಡುಗಿ ಬರಕತ್ತಾಳ, ಬರಕತ್ತಾಳ, ಬಾರವಾ ವಂದನ ಬಾ. ಸುದ್ದಾತ್ ನೋಡ್ ನನ್ನ ಬಾಳೆ. ಅವ್ವ ನೋಡವ್ರ ಹೆಂಗದಾರ, ಶಿವ ಪಾರ್ವತಿ ಇದ್ದಂಗ ಅದಾರ. ಇಂಥರ ಮನ್ಯಾಗ ನೀವು ದಡಲ್ ಬಡಲ್ ದಡಲ್ ಬಡಲ್ ಮಾಡಿದ್ರ ಹಾ ಅವ್ರು ಏನ್ ತಿಳ್ಕೊಬೇಕು? ಹೋಗ್ರಿ ಪಾಪ ಅವ್ರಿಗೆ ಜೆ ಜೆ ಮಾಡ್ರಿ. ಓ ಜೆ ಜೆ ಮಾಡ್ರಿ, ನಮಸ್ಕಾರ ಮಾಡ್ರಿ.
ಅವ್ರೇನ ದೇವ್ರ ಏನಪ್ಪ ಗುಡ್ಯಾಕ ಕುಂತಾರ, ನಮಸ್ಕಾರ ಮಾಡ.
ಏನ್ ರಂಪಾಟ ಮಾಡ್ತೀರ ತಾಯಿ? ಇನ್ನು ಓಂ ಪೂರ್ತಕನ, ಇನ್ನು ತಾಳಿ ಕಟ್ಟಿಲ್ಲ ಏನಿಲ್ಲ.
ನಿಮ್ಮವ್ರ ಕಾರ್ನ್ಯಾಗ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದಿರೇನು?
ಇಲ್ಲ.
ಹಾ, ಆಟ ಹಚ್ಚಿರಿ.
ಏನ?
ಮರ್ಯಾದೆ ಕೊಟ್ಟು ನನ್ನ ಮರ್ಯಾದೆ ಉಳಿದ್ರಿ ವಾ. ನಮಸ್ಕಾರ ಮಾಡ್ರಿ.
ಏನಪ್ಪ ನೀನ್ ಬಂದ್ರಲ್ಲಿ ನಮಸ್ಕಾರ ಮಾಡು ನಮಸ್ಕಾರ ಮಾಡು, ಬಗ್ಗಿ ಬಗ್ಗಿ ನನ್ನ ನಡ ಹೊಯ್ಕೋತ ಹೋಗೈತಿ ಇಲ್ಲಿ.
ವಾ, ಹಂಗೆಲ್ಲ ಮಾತಾಡಬಾರ್ದು ಬೇ. ಅವರು ನಾಳೆ ನಿಮಗ ತಾಳಿ ಕಟ್ಟಿಂದ ಅತ್ತಿ ಮಾವ ಆಗಾರು.
ಸರಿ ಸರಿ, ಹಿಂದೆ ಸರಿ.
ಹಾ,
ಅವ್ರಿಬ್ರು ತಾಳಿ ಕಟ್ತಾರ?
ಏನಂತ
ನಾಳೆ ತಾಳಿ ಕಟ್ಟಿಂದ ಅಂದೆಲ್ಲ.
ಇವರಲ್ಲ ಯಪ್ಪ, ಮುದುಕನ್ ನೀನು ಕೊಲ್ಲಬೇಕಂತ ಮಾಡ್ರಿ ಏನು?
ಯಪ್ಪ ನಮಸ್ಕಾರ ಮಾಡ್ಬೇಕು ಹೌದಿಲ್ಲ?
ಇವರಲ್ಲ, ಇವ್ರ ಮಕ್ಕಳಿಗೆ. ಹಾ,
ನೀ ಸೈಡ್ ಸರಿ, ನಾ ಹೆಂಗ ಮಾಡ್ತೀನಿ ನೋಡು ನಿಂತು ನೀ.
ಅಕ್ಕವ ಇಷ್ಟು ದೊಡ್ಡದಾಗ್ ಮಾಡಿದ್ಲು, ನಾ ಹೆಂಗ್ ಮಾಡ್ಲಿ ಈಗ? ಮಾಡ್ಲಾ?
ದೇವ್ರಣಿ ಮಾಡಿ ಹೇಳ್ತೇನಪ್ಪ, ಇವು ನನಗೆ ಹುಟ್ಟಿಲ್ಲ. ಇವ್ರವ್ವ ದವಾಖಾನೆಗೆ ಹಡ್ದದ್ಲ, ಆಕಿ ನರ್ಸ್ ಬಾಯಿ ಚೇಂಜ್ ಮಾಡ್ಯಾಳ. ಏ ನಿಮ್ಮವ್ರು ಯಾರ ಮರ್ಯಾದೆ ಮಧ್ಯಾಹ್ನ ಕಳೆದಿಟ್ಟಿರಿ. ಕರಸ್ರಿ ಬೀಗ್ರ ನಿಮ್ಮ ಮಗನ್ನ.
ಕರೆಸ್ತೇವೆ ತಡ್ರಿ. ತಮ್ಮ ಕಲ್ಲಪ್ಪ, ಕರಿಯಪ್ಪ, ಬರೀಪ ಇಲ್ಲಿ.
ತಡಿಯಪ್ಪ, ಊರೊಳಗೆ ಮೇವು ಹಾಕತ್ತೇವಿ, ಬರ್ತೇವೆ ತಡಿ.
ಏ ಆಮ್ಯಾಗ ಹಾಕುವಂತೆ ಬರ್ರಿ.
ಎತ್ತು ಕಟ್ಟಿ ಬರ್ತಾನಂತ.
ಯಪ್ಪ ಕರ್ದೆ?
ನೋಡ್ರಿಪ್ಪ, ಇವರು ಮಲ್ಲಪ್ಪನವ್ರಂತ ನಿಮ್ಗ ಹೆಣ್ಣು ಕೊಡಾಕ ಬಂದಾರ.
ಹಾ ಹಾ,
ಬಾರಪ್ಪ ಇಲ್ಲಿ.
ಯಾರು ನಮಗ?
ಹೌದಪ್ಪ, ನಿಮ್ಗ ಕೊಡಾಕ ಬಂದಾರ.
ಇಲ್ಲ, ನಿಮ್ಮ ಅಪ್ಪ ಕೊಡ್ತಾರ.
ಏ ಏನ್ ಮಾತಾಡ್ತೀರಿ ಮಲ್ಲಪ್ಪನವ್ರ?
ಏನ ತಮ್ಮ
ನೋಡ, ಆ ಕಡೆಗೆ ನಿಂತದಲ್ಲ ಆ ಹುಡುಗಿನ ನಿಂಗ ತಗೊಳ್ಳೋದೈತಿ ನೋಡ. ಮನಸ್ಸಿಗೆ ಬಂತು ಇಲ್ಲೋ ಸ್ವಲ್ಪ ನೋಡಿ ಹೇಳ.
ಏನಪ್ಪ ನೋಡ್ರಿ ನಜಿಕ್ ಬರೈತಿ.
ಏ ಯಾಕೆ ಅನ್ಸಿಲ್ಲ?
ನೋಡ್ದಮ್ಮ, ಮನಸ್ಸಿಗೆ ಬಂತಿಲ್ಲ, ಕಣ್ಣು ಮುಚ್ಚಿ ನೋಡ ಹೋಗ.
ಹಾ ಬಾರಪ್ಪ ಕರಿಯಪ್ಪ, ಇಲ್ಲಿ ಬಾ. ಈ ಹುಡುಗಿನ ನಿನಗ ತಗೊಳ್ಳೋದೈತಿ, ನಿನಗೂ ಮನಸ್ಸಿಗೆ ಬಂದೋಯ್ತು ಇಲ್ಲೋ ನೋಡಿ ಹೇಳ ಸ್ವಲ್ಪ.
ಈಗ ಮೂಗ್ ಬರಾಕತ್ತು ಯಪ್ಪದ.
ಇರ್ಲಿ ಇರ್ಲಿ ನೋಡಪ್ಪ, ಹಿರಿಯರಿಗೆ ಚಂದಂಗ ಸ್ವಲ್ಪ ನಮಸ್ಕಾರ ಮಾಡ್ರಿ.
ಯಾರಿಗೆ ಇವ್ರಿಗೆ?
ಹೌದಾ, ಮತ್ತ ಅವ್ರಿಗೆ ಮಾಡ್ಬೇಕಲ್ಲ. ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವ್ರ ಅಂತಾರಲ್ಲೋ.
ತಮ್ಮ ಅಂತಾರ ಖರೆ.
ಮಾಡ್ರಿ.
ತಮ್ಮ
ಹೇಳ ಹೇಳ.
ತಮ್ಗೊಳ್ರಿ.
ಆ ಹುಡುಗಿಯಾರು ಒಂದು ನಮಸ್ಕಾರ ಮಾಡಿದ್ರಿ ಅಪ್ಪ, ಜೀವನದಾಗ ಒಟ್ಟ ಮರಿಯಂಗಿಲ್ಲ ನಾ ನಮಸ್ಕಾರನ. ಮತ್ತ ನೀವು ಮಾಡ್ರಲ್ಲ, ನಿಮ್ದು ನೋಡ್ಲಿ ಅವ್ರು.
ಯವ್ವ, ಭರತನಾಟ್ಯದು ಕಲ್ತಿದಾರ ನೋಡವ್ರ, ಇನ್ಕ ನಮಸ್ಕಾರ ಮಾಡೋದ್ ನೋಡಿನ ಎಂದತ.
ಮೇವು ಹಾಕೋತ್ನ್ಯಾಗ ಕೇಳ್ತೇವು ನನಗೂ. ಅವ್ರು ನಿನಗೆ ಮರಿಬಾರ್ದಂಗೆ ಮಾಡಿದಾರ, ನಾವು ಅವ್ನ್ ಮರಿಬಾರ್ದಂಗೆ ಮಾಡ್ತೇವೆ ತಡಿಲ್ಲ.
ಯಪ್ಪ ಏಪ್ಪ ಬ್ಯಾಡ್ರಿ. ಯಪ್ಪ, ತಡ್ರಿ ಯಪ್ಪ.
ಇಲ್ಲ ಮಾವ.
ನಮಸ್ಕಾರ ಮಾಡಕ್ ಹೋಗಿ ಅತ್ತಾಗೊಬ್ಬ ಇತ್ತಾಗೊಬ್ಬ ಕಾಲಿನ ಜಗ್ಗಿರಿಪ್ಪ.
ಏ ಮಾವ, ಇಲ್ಲ ಮಾಡೋಕ್ಕಿಂತ ಮೊದಲ ಅನ್ಸುತ್ತೆ ಅನ್ನಿ.
ಹೌದಪ್ಪ, ನನಗೆ ಹೆದರಿಕೆ ಬರಾಕತ್ತೈತಿ.
ಅಟ್ಟೇನ್ ಹೆದರ್ಬೇಡ ತಡಿ.
ಅವ್ರು ಹಂಗ ಮಾಡಿದಾರ ಅನ್ಸದಾರ ಮಾವ.
ಹಾ.
ಮಾವ ಮತ್ತೆ ಅಂತ ಜೋಡಿಸಿ ನಿಂದ್ರಿಸಿರ.
ಏ ನಾ ಯಾಕೆ ಅಂಜಲಿ, ನಾ ಯಾಕೆ ಅಂಜಲಿ?
ಜೋಡ್ಸು. ಅಂಜುದಿಲ್ಲ ಹೋದಿಲ್ಲ.
ಅಳಿಂದ್ರಪ್ಪ ನೀವು.
ಅನ್ಸಲ್ಲ ಅಣ್ಣ.
ಹಾ.
ಹೇಳ್ತಾನಿ.
ಅಡ್ಡಿ ಇಲ್ರಲ್ಲ ಹೇಳಿಂದ್ರ 500 ಕಿಲೋಮೀಟರ್ ಬಂದ್ರ ಹಿಂಗ ಯಾರು ನಮಸ್ಕಾರ ಮಾಡಿದ್ದಿಲ್ಲ ನನಗೆ.
ಅಲ್ಲ, ನಮ್ಮ ಹುಡುಗರು ನಮಸ್ಕಾರ ತಮಗ್ ಮುಟ್ತೋ ಇಲ್ಲ?
ಏ ಮನುಷ್ಯರಿಗೆ ಹುಟ್ಟ್ಯಾರಪ್ಪ ಅವರು.
ಹೌದಪ್ಪ.
ಏ ಚಂದ ಮಾಡಿದ್ರು.
ಮುಟ್ಲಿಲ್ಲ ಅಂದ್ರೆ ಹೇಳ ಮಾವ, ಇನ್ನೇನ್ ಮಾಡೋಣ?
ಮಾವ ಅನ್ನೋ ಪ್ರೀತಿಯಿಂದ ಹೆಗಲ ಮ್ಯಾಗ ಹೊತ್ಕೊಂಡ್ರಪ್ಪ. ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ.
ಮಾವ, ನಮ್ ಕಡೆ ನಮಸ್ಕಾರ ಮಾಡೋ ಪದ್ಧತಿ ಹಿಂಗೈತಿ.
ಹೌದ.
ಇನ್ನೇನ್ ಮಾಡೋಣ?
ಇನ್ನೇ ಮಣ್ಣ
ಏಪ್ಪ
ನೋಡ,
ನಮ್ಮಪ್ಪಿರದ ಮಾಡಿಸ್ಕೊಳಕ ಮಾಡ್ರಿ ಮಾಡ್ರಿ ಮಾಡ್ರಿ.
ನಾವ್ ಮಾಡಕ್ ತಯಾರದೇವಿ ಈಗ.
ನಿಮ್ಮವ್ರದ್ದು ನನ್ನ ಮರ್ಯಾದಿನ 10 ರೂಪಾಯಿಗೆ ಇದ್ದದ್ದ 1 ರೂಪಾಯಿಗೆ ಮರಿತೀರಲ್ಲ.
ಮುಚ್ಚ ಬಾ. ಅವ್ರು ಮಾಡ್ತಾರಂತ ಮಾಡಿಸ್ಕೋ. ವಲ್ಲ ಅಂದ್ರ ಅವ್ರ ಮನ್ಸಿನ ಹೋಗಲ್ಲ, ಮಾಡಿಸ್ಕೋ ಹೋಗು.
ಅದ ನಿಮ್ಮವ್ರ ಪಂಢರಪುರ ಪಿಂಡ್ರಿ ಮಕ್ಕಳ ನನಗಾಟ ಹಚ್ಚಿರೇನ? ಮಾಡ್ತಾರೆ ಮಾಡ್ತಾರೆ ಮಾಡಿಸ್ಕೊಳಕ್ಕೆ ಎಷ್ಟಂತ ಮಾಡಿಸ್ಕೊಳ್ಳಿ ನಾನು ಸೋಮಕರು. ಮತ್ತ ಯಪ್ಪ ತಂದೆ ಮುಟ್ ಮುಟ್ ನೋಡಿಕೊಂಡಂಗ ಮಾಡಿದ್ರಿಪ್ಪ ಯಪ್ಪ.
ನಿಂಗೆ ಬೇಡ ನಮಸ್ಕಾರ ಮಾಡೋದ ನೋಡಿ, ಇನ್ನೊಮ್ಮೆ ವಿಚಾರ ಮಾಡ.
ಏ ಬ್ಯಾಡಪ್ಪ ಬ್ಯಾಡಪ್ಪ ಬ್ಯಾಡು ಯಪ್ಪ, ನಿಮ್ ಕಾಲಿ ಬೀಳ್ತೀನಿ. ಹಾ ದೇವ್ರಣಿ.
ಯಪ್ಪ, ಅವ್ರು ದಾರಿ ಭೇಟಿ ಆಗಿದ್ರಲ್ಲ ನಿನ್ ಗೆಳೆಯರು, ಹೆಣ್ಣು ಕೊಡಕ್ ಅವ್ರ ಹೇಳು.
ಅದ ಅದ ಅವ ನಮ್ಮ ಸಿದ್ದರಾಮ ಇದ ಮನೆಗೆ ನಿಮ್ ಹಿರಿಯರ್ ಹುಡುಗ ಮಗಳು ಕೊಡ್ಬೇಕಂತ ಬರಾಕತ್ತೇನ.
ಹೌದು.
ಆ ಬದಮಾಸ್ ನನ್ನ ಮಗಂದು ಚಟ ಸುಮಾರ ಎಲ್ಲಿ ಮಾಯ ಆಗ್ಯಾನ ಮಾಯ ಆಗಿಬಿಟ್ಟಾನ. ಯಾವಾಗ ಬರ್ತಾನ ಬರುವಲ್ಲಂಗ.
ಹಾ, ಇರ್ಲಿ ಇರ್ಲಿ. ನೋಡ್ರಿ ಮಲ್ಲಪ್ಪನವ್ರ, ಮದ್ವಿ ಯಾವಾಗ ಇಟ್ಕೊಳ್ದೋ ಅವಾಗ ನಿಮ್ಗ ಹೇಳ್ ಕಳಿಸ್ತೀವಿ.
ಆಯ್ತು.
ನಿಮ್ಮ ಹೆಣ್ಮಕ್ಳನ್ನ ಕರ್ಕೊಂಡ ಬಂದ್ ಬಿಡ್ರಂತ.
ಹ್ಞೂ ನೋಡಿ.
ನೋಡ್ ಬಾ ಕಲ್ಲಪ್ಪ, ಇವ್ರನ್ನ ಟ್ರ್ಯಾಕ್ಟರ್ದಾಗ ಕರ್ಕೊಂಡ್ ಹೋಗಿ ಸ್ವಲ್ಪ ಬಿಟ್ಟು ಬಾರಪ್ಪ.
ಟ್ರ್ಯಾಕ್ಟರ್ ನಾ ವಿಮಾನ ಕರ್ಸಕತ್ತಾರ ಅಂತ ನಾ ಮಾಡ್ಯಾನ.
ಯಪ್ಪ, ಆ ಟ್ರ್ಯಾಕ್ಟರ್ ಸ್ವಲ್ಪ ರಿಪೇರಿಗೆ ಬಿಟ್ಟಾರ.
ಕರ್ಸೋದಾತಲ್ರಿ. ಹೌದಾ?
ನಿನ್ನ ಏನಾತಂದ್ರ ಅಲ್ಲಿ ಯಕ್ಸಂಬಾ ಕಡೆ ಕೆರಿ ಮಣ್ಣು ತೆಗಿಯಕ ಅಣ್ಣ ಟ್ರ್ಯಾಕ್ಟರ್ ತಗೊಂಡ್ ಹೋಗಿದ್ದ.
ಹ್ಮ್.
ಅವ್ JCB ಅವ್ನು ಕೇಳದಿಲ್ಲಪ್ಪ, ಎರಡು ಬಕೆಟ್ ಹೆಚ್ಚು ಬಡ್ದ. ಅವ್ನು ಎತ್ತೆತ್ತಿ ಬಡಿಯೋಕ ಮುಂದಿನ ಗಾಲಿ ಕಟ್ಟಾಗಿ ಬಿಟ್ಟೈತಿ.
ಇರ್ಲಿ, ಎತ್ತದಾವ ಇಲ್ಲ ನಮ್ಮ?
ಏ ಗಾಡಿ ಐತ್ಲೆ.
ಆ ಎತ್ತ ಕಟ್ಕೊಂಡ್ ಬಿಟ್ಟು ಬರಕ್ ಹೋಗ.
ಎಲ್ಲಿ ಬಸ್ ಸ್ಟ್ಯಾಂಡ್ ಬಿಡ್ಲೆ, ಅವ್ನು ಮೊದಲ್ಕ ಹೋದ್ ಬಿಡ್ಲೆ.
ಯಪ್ಪ.
ನೋಡಪ್ಪ, ಅವ್ರ ಮನಿಗೆ ಮೆಟ್ಟಿಗೆ ಮುಟ್ಸವ ಅವ್ರನ್ನ.
ಆಯ್ತು ಆಯ್ತು ಆಯ್ತು.
ಯಪ್ಪ, ನಿಮ್ ಟ್ರ್ಯಾಕ್ಟರ್ ಬೇಡ, ಜಗಡಿ ಬೇಡ.
ಏ ಮಾವ ಅನ್ಸ್ಬೇಡ, ಆರಾಮಾಗಿ ಹೋಯ್ತಾನೆ ನಿನ್ನ.
ಯಪ್ಪ, ನಿಮ್ ನಮಸ್ಕಾರ.
ಏನ ನೀ ಮಾವನ್ ಕರ್ಕೊಂಡ್ ಮುಂದ ಗಾಡ್ಯಾಗ ಹಚ್ಚ, ನಾ ಅವ್ರನ್ನ ಕರ್ಕೊಂಡ್ ಬರ್ತೇನಲ್ಲ.
ಎಲ್ಲಾರು ಕೂಡ ಒಂದ ಗಾಡಿ ಹೋಗಲ್ಲ ಮತ್ತೆ.
ಹೆಂಗದಾರ ನೋಡ್ರಿ ಇವ್ರು. ಏಪ್ಪ, ಅವ್ ಹೆಂಗದ ನೋಡ ನನ್ನ ಮಕ್ಕಳು. ಹಿಂಗ ಕೋಳಿ ತತ್ತಿ ಕೋಳಿ ತತ್ತಿ ಆಗ್ಯಾವ. ನೀವ್ ಅದಿರಿ ನೋಡಿಯಪ್ಪ, ಡಾಂಬರ್ ಡಬ್ಬೆ ಗೆದ್ದಿ ತೆಗ್ದಂಗ ಆಗೈತಿ. ಏ ನೀವ ಆಯ್ತಾಯ್ತು ಆಯ್ತು.
ನಮ್ಮ ಖಾನ್ದಾನಿ ಹೆಂಗೈತಿ? ಬರೀ ಮೀಸಿ ನೋಡ್ರಿ ಅನ್ಸ್ಬೇಕ.
ಹ್ಞೂನಪ್ಪ, ಅದಕ್ಕೆ ಹೆದರಕತ್ತಾಳವು.
ಈಗೇನ ಬರ್ತಿರೋ ಇಲ್ಲ ಗಾಡ್ಯಾಗ?
ಏ ಬೇಡ, ಬಾ ಹೋಗೋಣ ಬಾ.
ಏನು ದಾಕಿ ಅಂತ ಕರ್ಕೊಂಡು ಹೋಗ್ತಾನೆ ನಡಿ.
ಆಯ್ತು ಬಾರ ಮರೆ, ನಿನ್ ಮ್ಯಾಗ ನನ್ನ ಕಾಳಜಿ ಐತಿ, ಬಾ ನಡಿವ.
ಬರ್ರಿ. ಬರ್ರಿ.